ಹೇಗೇ ಮಾಡಲಿ, ಜ್ಞಾನದಿಂದನೋ ಕರ್ಮದಿಂದನೋ ಸತ್ಕರ್ಮಗಳಿಂದನೋ ಈ ಜೀವನದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಬ್ರಹ್ಮ ವಸ್ತುವಿನ ಗುರುತನ್ನು, ಅದನ್ನ ತಿಳುವಳಿಕೆಯನ್ನು ಹೊಂದಬೇಕು ಅನ್ನುವುದು ಅವರ ಜೀವನ ಧ್ಯೇಯ. ಕಾಲ ಕಾಲಕ್ಕೆ ಧ್ಯೇಯಗಳು ಸ್ವಲ್ಪ ಬದಲಾವಣೆ ಆಗ್ತಾ ಇರುತ್ತೆ. ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಧ್ಯೇಯ ಬೇರೆ, ಆದರೆ ಬರ್ತಾ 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 ನಮ್ಮ ನಮ್ಮ ಧ್ಯೇಯಗಳು, ಜೀವನ ಧ್ಯೇಯಗಳು ಖಂಡಿತವಾಗಿ ಮಾರ್ಪಾಟನ್ನು ಹೊಂದುತ್ತಾ ಇದೆ. ಅದೇ ರೀತಿಯಾಗಿ ಕೃತಯುಗದಲ್ಲಿ ಇರ್ತಕ್ಕಂಥ ಉದ್ದೇಶ ಬೇರೆ, ತ್ರೇತಾಯುಗದ ಉದ್ದೇಶ ಬೇರೆ, ದ್ವಾಪರ ಯುಗದ ಉದ್ದೇಶ ಬೇರೆ, ಕಲಿಯುಗದ ಉದ್ದೇಶನೂ ಬೇರೆ. ಕೃತಯುಗದಲ್ಲಿ ಇರುವ ಜನಗಳಿಗೆ ಅವರಿಗೆ ಉದ್ದೇಶ ಏನು ಅಂದ್ರೆ, ಧ್ಯಾನಾಸಕ್ತರಾಗಿ ನಾವು ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದಿಕೊಳ್ಳಬೇಕು ಅನ್ನುವುದು ಅವರ ಉದ್ದೇಶ. ಧ್ಯಾನ ಅವರಿಗೆ ಪ್ರಾಮುಖ್ಯತೆಯನ್ನು ಇತ್ತು. ತ್ರೇತಾಯುಗದಲ್ಲಿ ಅವರ ಪ್ರಾಮುಖ್ಯತೆ ಧ್ಯಾನದಿಂದ ಮತ್ತೆ ಅವರ ನಿಜವಾಗಿರ್ತಕ್ಕಂಥ ಧ್ಯೇಯ ತಪಸ್ಸಾಗಿತ್ತು. ದ್ವಾಪರ ಯುಗಕ್ಕೆ ಬರೋ ಹಾಗೆ ಅವರ ಉದ್ದೇಶ, ಅವರ ಗಮನ ಎಲ್ಲ ಯಜ್ಞ ಯಾಗಾದಿಗಳ ಬಗ್ಗೆ. ಕಲಿಯುಗದಲ್ಲಿ ಉದ್ದೇಶ ಯಾವುದರಿಂದ ನಾವು ಮುಕ್ತಿಯನ್ನು ಪಡೆಯಬಹುದು ಅಂದರೆ ನಾಮ ಸಂಕೀರ್ತನದಿಂದ.